ಬೆಳಗಾವಿಯಲ್ಲಿ 2 ವರ್ಷದ ಬಾಲಕಿಯ ಮೇಲೆ ಮೃಗಗಳಂತೆ ಎಗರಿದ ಬೀದಿನಾಯಿಗಳು. ಬೀದಿನಾಯಿಗಳ ಡೆಡ್ಲಿ ಅಟ್ಯಾಕ್ಗೆ ಬೆಚ್ಚಿ ಬಿದ್ದ ಕುಂದಾನಗರಿ. ಬಾಲಕಿಯ ಮುಖ ಮೂತಿ ಹರಿದು ಹಾಕಿರುವ ಬೀದಿ ನಾಯಿಗಳು. 3 ಬೀದಿ ನಾಯಿಗಳಿಂದ ಬಾಲಕಿಯ ಮೇಲೆ ದಾಳಿ ಆಗಿದೆ. ಬೆಳಗಾವಿಯ ಮಾರುತಿ ನಗರದಲ್ಲಿ ಬೀದಿ ನಾಯಿಗಳಿಂದ ದಾಳಿ ನಡೆದಿದೆ. ಮಾರುತಿ ನಗರದ ನಿವಾಸಿ ಆರಾಧ್ಯ ತರ್ಗಾರ್ 2 ವರ್ಷ ಗಂಭೀರ ಗಾಯಗೊಂಡು ಬಾಲಕಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾಳೆ. ಮಹಾನಗರ ಪಾಲಿಕೆಯ ವಿರುದ್ಧ ಕುಟುಂಬಸ್ಥರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಮಾಳಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿದೆ.
ಬೆಳಗ್ಗೆ 10:30 11 ಗಂಟೆ ಸುಮಾರು ರೀ ಹುಡುಗಿ ಹೊರಗಡೆ ಆಟ ಆಡಕತ್ತಿತ್ತು. ಆ ಟೈಮ್ದಾಗ ಬೀದಿ ನಾಯಿಗಳೊಂದು 8-10 ಬೀದಿ ನಾಯಿಗಳು ಆ ಹುಡುಗಿ ಮೇಲೆ ಅಟ್ಯಾಕ್ ಮಾಡಿದಾವು. ಮತ್ತು ಹುಡುಗಿ ಜೊತೆ ಇನ್ನೂ ಹುಡುಗರು ಇದ್ದರು, ಬೇರೆ ಹುಡುಗಿಯರೂ ಇದ್ದರು. ಬಟ್ ಅವ್ರನ್ನೆಲ್ಲ ಹಿಡಿದು ಜಕ್ಕೊಳ್ಳಂತ ಹಿಡಿದು ಜಡ್ಕೊಂಡಿದ್ದಾರೆ. ಆಮೇಲೆ ಆ ಹುಡುಗಿ ಒಂದಕ್ಕೆ ಎಲ್ಲ ನಾಯಿಗಳು ಹಿಡಿದು ಅಟ್ಯಾಕ್ ಮಾಡಿ ಮುಖ ಎಲ್ಲ ಸ್ಕ್ರ್ಯಾಪ್ ಮಾಡಿಬಿಟ್ಟಿದ್ದಾವು. ಆಮೇಲೆ ಯಾರು ಹಿಡಿದು ಇದು ಮಾಡಿದ್ರು ಓಡ್ಸಕತ್ರೂ ಅದು ನಾಯಿ ಹಸ್ಕೊಂಡಿಲ್ಲ. ಮತ್ತು ಹುಡುಗಿದು ಪೂರ ಎಮರ್ಜೆನ್ಸಿ ಕಂಡೀಷನ್ ಐತಿ, ಫುಲ್ ಎಲ್ಲ ಸ್ಕ್ರ್ಯಾಪ್, ಮುಖ ಎಲ್ಲ ಸ್ಕ್ರ್ಯಾಪ್ ಆಗೈತಿ. ಈ ಕಾರ್ಪೊರೇಷನ್ದವ್ರಿಗೆ ನಾವು ಎಷ್ಟು ಕಂಪ್ಲೇಂಟ್ ಮಾಡಿದ್ರು ಅವರು ಏನು ಕೇರ್ ಮಾಡೋಂಗಿಲ್ಲ. ಆಮೇಲೆ ನಾವು ಇದು ಮನವಿ ಕೊಟ್ರು ಅವರು ಮತ್ತು ಅಲ್ಲೇ ಬರ್ತಾರೆ, ಇಂಜೆಕ್ಷನ್ ಮಾಡಿ ಮಾಡಿ ಮತ್ತೆ ಅಲ್ಲೇ ಬಿಟ್ಬಿಟ್ಟು ಹೋಗ್ತಾರೆ. ಅವು ಪ್ರತಿಯೊಂದು ಬೆಳಗಾವ್ದಾಗ, ಇಡೀ ಬೆಳಗಾವ್ದಾಗ ಇದೇ ಪ್ರಾಬ್ಲಮ್ ಆಗಿದೆ. ಇದು ಈ ತಿಂಗ್ಳದಾಗ 5-6ನೇ ಕೇಸ್ ಇದು. ಆಮೇಲೆ ಯಾರು ಒಬ್ಬರು ಮನವಿ ಸ್ವೀಕರ್ತಾರೋ ಯಾವ್ದಕ್ಕೆ ಯಾರು ಆ್ಯಕ್ಷನ್ ತೊಗೊಳ್ಳೋದಿಲ್ಲ. ಕಾರ್ಪೊರೇಷನ್ ಹೆಲ್ತ್ ಇನ್ಸ್ಪೆಕ್ಟ್ರಿಗೆ, ಆಮೇಲೆ ಏರಿಯಾ ಇನ್ಸ್ಪೆಕ್ಟ್ರಿಗೆ, ಕಾರ್ಪೊರೇಟ್ರಿಗೆ ಎಲ್ಲರಿಗೂ ಕಂಪ್ಲೇಂಟ್ ಮಾಡಿದ್ದೇವೆ ನಾವು. ಬಟ್ ಅದ್ರ ಬಗ್ಗೆ ಯಾರೂ ಕೇರ್ ಮಾಡೋಂಗಿಲ್ಲ. ಆಮೇಲೆ ಈಗ ಹುಡುಗಿದ ಎಮರ್ಜೆನ್ಸಿ ಕಂಡೀಷನ್ ಅದ, ನಾವು ಅದನ್ನು ಕಾರ್ಪೊರೇಷನ್ ವಿರುದ್ಧನೇ ಇದನ್ನು ಕಂಪ್ಲೀಟ್ ಮಾಡ್ತೀವಿ.
ಅದೇ ಈಗ ಈ ನಾಯಿ ಸಂಬಂಧ ಮನೆಯವ್ರು ಹೊರಗೆ ಬರೋಕೆ ಸುಖ ಅನ್ಸತ್ತಾರಲ್ಲ, ಸಣ್ಣ ಹುಡುಗರಾಗಿರ್ಬೋದು.
ಹಾಂ, ನಾಯಿ ಸಲುವಾಗಿ ಈಗ ದೊಡ್ಡವ್ರಿಗೂ, ಮಕ್ಕಳಿಗೆ ಬಿಡ್ರಿ, ದೊಡ್ಡವ್ರಿಗೂ ಹೊರಗಡೆ ಅಡ್ಡಾಡ್ಲಿಕ್ಕೆ ಅಂಜೋ ಪರಿಸ್ಥಿತಿ ಬಂದೈತಿ. ಗಾಡಿ ಮೇಲೆ ಹೋಗ್ಬೇಕಾದ್ರೆ ಅದು ಗಾಡಿ ಮೇಲೇ ಅಟ್ಯಾಕ್ ಮಾಡ್ತಾವೆ, ಬೆನ್ನು ಹತ್ತತಾವೆ ಗಾಡಿಗಳಿಗೆ. ಆಮೇಲೆ ಹಾಂ, ಒಂದೊಂದು ಗಲ್ಲಿಗೆ 10-10 20 ನಾಯಿಗಳು ಅದಾವು.
ಗಲ್ಲಿ ಗಲ್ಯಾಗ 10-10 20-20 ನಾಯಿ ಅದಾವ, ಗುಂಪಾಗಿ ತಿರ್ಗಾಡ್ತಾವೆ.
ಅವೆಲ್ಲನೂ ಒಮ್ಮೆ ಅಟ್ಯಾಕ್ ಮಾಡಿಬಿಡ್ತಾವೆ, ಯಾರಿಗೂ ಹಸ್ಕೊಳಂಗೇನೂ ಇಲ್ಲ. ಆಮೇಲೆ ಅವು ಕಾರ್ಪೊರೇಷನ್ದವ್ರಂದ್ರೆ ಇದ್ರ ಬಗ್ಗೆ ಏನು ಗಮನನೇ ಹರ್ಸಂಗಿಲ್ಲ ಅವ್ರು. ಬೀದಿ ಹಾಂ, ಸಣ್ಣ ಹುಡುಗಿಗೆ ನಾವು ಫೋಟೋನು ಕೊಟ್ಟಿದ್ದೇವೆ ನಿಮ್ಮ ಹತ್ರ.
ಪಾಪ ಅದು ಸಣ್ಣ ಹುಡುಗಿ ಯಾರು ಜವಾಬ್ದಾರಿ?
ಈಗ ಮುಖ ಎಲ್ಲ ಸ್ಕ್ರ್ಯಾಪ್ ಮಾಡಿಬಿಟ್ಟಿದೆ ಬೆಳಗ್ಗೆ ಆಟ ಆಡೋ ಟೈಮ್ದಾಗ, ಮತ್ತು ಎಲ್ಲಿ ಹೊರಗಡೆ ಇಲ್ಲ, ಮನೆ ಅಂತಕನೇ ಆಟ ಆಡೋ ಟೈಮ್ದಾಗಿದೆ. ಈ ಥರ ಆಗಿದೆ ಇವತ್ತು ಬೆಳಗ್ಗೆ ಮಾರ್ನಿಂಗ್.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಮಹೇಶ್ ಅಂತೇಳಿ, ಹುಡುಗಿ ದೊಡ್ಡಪ್ಪ ನಾನು.
ಹುಡುಗಿ ಹೆಸರು ಏನು ರೀ?
ಬರ್ಬೇಕಾರೆ ಡೈಲಿ ಈಗ ನಾಯಿಗಳ ಕಾಟ ಹೆಚ್ಚಾಗೈತ್ರಿ. ಈಗ ಏರಿಯಾದಾಗ ಬರ್ಬೇಕಂದ್ರೆ ಅನ್ಸ್ಕೊಂತ ಬರೋದಾಗೈತಿ. ರಾತ್ರಿ 12 ಗಂಟೆ 1 ಗಂಟೆ ಬಂದ್ರು ನಮ್ಗೆ ಕೇಳಂಗಿಲ್ಲ. ಯಾಕಂದ್ರೆ ಒಮ್ಮೆ ಎಲ್ಲ ಅಟ್ಯಾಕ್ ನಾಯಿ ಮಾಡ್ತಾವೆ, ಎಲ್ಲ ದಾಳಿ ಮಾಡ್ತಾವೆ. 10ರಿಂದ 20 ನಾಯಿಗಳು ಅದಾವು. ಇದಕ್ಕೆ ಕಾರ್ಪೊರೇಷನ್ ಏನು ಕ್ರಮ ತಗೋತಿಲ್ಲ. ಕಾರ್ಪೊರೇಷನ್ ಭಾಳ ಸರಿ ನಾವು ಕಂಪ್ಲೇಂಟ್ ಮಾಡಿದೇವಿ. ಮತ್ತು ಈ ತಿಂಗಳದಾಗ 5ನೇ ಕೇಸ್ ರೀ ಇದು. ಈ ಥರ ಆಗೋದು. ಇದು 2 ವರ್ಷದ ಮಗುಗೆ ತುಂಬ ಫೇಸ್ ಅಂತೂ ಪೂರ್ತಿ ಎಲ್ಲ ಸ್ಕ್ರ್ಯಾಪ್ ಮಾಡೈತಿ ಇದು ಫೇಸ್ ಎಲ್ಲ. ಆದಷ್ಟು ಏನೈತಿ ಕಾರ್ಪೊರೇಷನ್ದವ್ರು ಇದನ್ನ ಕ್ರಮ ತೊಗೊಂಡು ಏನೈತಲ್ಲ ಇದೆಲ್ಲ ನಾಯಿ ಬೀದಿ ನಾಯಿಗಳಿಂದ ಮುಕ್ತಿ ಕೊಡ್ಬೇಕಂತೇಳಿ ಇದು ಮಾಡ್ತೀವಿ ನಾವು, ವಿನಂತಿ ಮಾಡ್ತೀವಿ.